ನಿನಗೇನೆ ಬಂತು ದೊಡ್ಡ ರೋಗ? ಇವಳನ್ನ ಯಾಕೆ ಒದ್ಯಕ್ ಹೋಗಿದ್ದೆ? ಹಾ, ಅಯ್ಯೋ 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 ಅಯ್ಯೋ, ಈಗ ನೀನೇನು ನೆಮ್ಮದಿಯಾಗಿರ್ತೀಯ ಅನ್ಕೊಂಡಿದ್ಯಾ? ನಿನ್ನೂ ಜೈಲಿಗೆ ಹಾಕ್ತಾರೆ ಇರು. ಹಾ, ದಣ್ಣೆ ತಾಂಡು ಒಯ್ದಿದ್ಯಾ ಅಂತನ ಗೊತ್ತಾದ್ರೆ ಪೊಲೀಸ್ನವರು, ಹಾ, ಅವ್ರಿಗೂ ಮಕ್ಕಳಿದ್ದಾರೆ, ಕಂಪ್ಲೇಂಟು ಕೊಡ್ತಾರೆ, ಪೊಲೀಸ್ನವ್ರಿಗೆ ಹಿಡ್ಕೊಡ್ತಾರೆ ನಿನ್ಗೆ. ಹಾ, ಕಾಂತ, ಸೂಜಿ, ಕಮಲ ಎಲ್ಲ ಇದಾರೆ, ಯಾರು ಇಲ್ಲ ಅನ್ಕೊಂಡಿದ್ಯೇನ್ ಇವಳಿಗೆ? ಹಾ, ಏನ್ ಬೇಕಾದ್ರೂ ಮಾಡಿರು ಯಾರು ಕೇಳಲ್ಲ ಅಂತಾನ. ಹಾ, ನಾನಿದ್ದೀನಿ ಅತ್ತೆ ಆಗಿ, ನಾನೇ ಹೇಳ್ತೀನಿ ಪೊಲೀಸ್ನವ್ರಿಗೆ, ಹಿಡ್ಕೊಂಡು ಹೋಗ್ರಿ, ಇವಳೇನೆ ಇವಳನ್ನ ಸಾಯಿಸಿರೋದು ದೇವಮ್ಮನ್ನ ಅಂತಾನ. ಹಾ, ಇರು.
ಅಮ್ಮ ಅಮ್ಮ ಏನಾಯ್ತಮ್ಮ?
ಅತ್ತೆ, ಅತ್ತೆ ಏನಾಯ್ತತ್ತೆ? ಅತ್ತೆ, ಸೂಜಿ, ಏ ಸೂಜಿ, ನನ್ನ ಮಾತು ಕೇಳಿ ಮೊದಲು.
ಅಮ್ಮ ಅಮ್ಮ ಯಾಕಮ್ಮ ಏನಾಯ್ತಮ್ಮ? ಯಾಕಮ್ಮ ಜಗಳ ಮಾಡಕ್ ಹೋಗಿದ್ದೆ ದೊಡ್ಡಮ್ಮನ ಜೊತೆಗೆ? ಅಯ್ಯೋ, ಹೊಡೆದು ಸಾಯಿಸೇ ಬಿಟ್ರ ನಿನ್ನ. ಅಮ್ಮ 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 ಎದ್ದೇಳಮ್ಮ.
ಸೂಜಿ ಸೂಜಿ, ನನ್ನ ಮಾತು ಕೇಳಿ ಮೊದಲು. ನಾವೇನ್ ಜಗಳ ಮಾಡ್ಕೊಂಡಿಲ್ಲ ಕಣೆ, ನಾನು ಏನು ಮಾಡಿಲ್ಲ ಕಣೆ ನಿಮ್ಮ ಅತ್ತಿಗೆ. ನನ್ನ ಮಾತು ಕೇಳಿ. ಏ ಹುಡ್ಗ ಕಾಂತ, ನಾನೇನು ನಿಮ್ಮಮ್ಮ ಇನ್ನೇನು ಮುಟ್ಟು ಇಲ್ಲಪ್ಪ. ನಾನು ಬರೋಕ್ಕೂ ಮೊದ್ಲೇನೆ ನಿಮ್ಮಮ್ಮ ಬಿದ್ದೋಗಿದ್ಲು. ನೋಡು ಕಾಂತ, ನೋಡು, ನಿಮ್ಮಮ್ಮಯ್ಯನ ಇವಳೆ ನಿಮ್ ದಡಮಯ್ಯ ದಣ್ಣೆ ತಕೊಂಡ್ ಒಯ್ದು ಸಾಯಿಸಿ ಬಿಟ್ಟವಳೆ. ಹಾ, ಅಲ್ಲ ಅತ್ತೆ, ನಮ್ಮತ್ತೆ ಏನ್ ಅನ್ಯಾಯ ಮಾಡಿದ್ರು ನಿಮಗೆ? ಹಾ, ಅವ್ರೇನಾದ್ರೂ ನಿಮ್ಮ ಆಸ್ತಿ ಕಿತ್ಕೊಳಕ್ ಬಂದಿದ್ರಾ? ಯಾಕೆ ಈ ತರ ಮಾಡಿದ್ರಿ? ಹಾ, ಅಲ್ಲ, ಇಷ್ಟು ದಿನ ಚೆನ್ನಾಗೇ ಇದ್ರಿ. ಅವರು ಅಷ್ಟೇನೆ, ನಿಮ್ಗೆ ಇವ್ನು ಕಂಡ್ರೆ ಆಗಲ್ಲ ಅಂತನ ನಿಮ್ ಎದುರಿಗೆ ಬರ್ತಾ ಇರ್ಲಿಲ್ಲ. ಅಂತದ್ರಲ್ಲಿ ಏನು ಆಸ್ತಿ ಪಾಸ್ತಿ ಕೇಳಲೆ ನಿಮ್ಗೇನು ಒಂದ್ ಮಾತನ್ನು ಬೈದಿದ್ದವ್ರನ್ನ ಈ ತರ ಸಾಯ್ಸಕ್ಕೆ ಹೆಂಗಾದ್ರೂ ಮನ್ಸು ಬಂತು ಅತ್ತೆ ನಿಮ್ಗೆ? ಹಾ, ಅಯ್ಯೋ ಸೂಜಿ, ನನ್ ಮಾತು ಕೇಳಿ ಒಂದ್ ಸ್ವಲ್ಪನ. ಆ ತಿಮ್ಮಜ್ಜಿ ಮಾತ್ ನಂಬಿಕೆಡ ಅದೇನಾಯ್ತು ಗೊತ್ತಾ?
ನೀವೇನು ಹೇಳ್ಬೇಡ್ರಿ ದೊಡ್ಡಮ್ಮ, ನಮಗೆ ಗೊತ್ತಿದೆ ಏನಾಯ್ತು ಅಂತನ. ಪದೇ ಪದೇ ಅದನ್ನೇ ಹೇಳ್ತಾ ಇರ್ತೀರ. ನನಗೆ ಅನ್ಯಾಯ ಆಯ್ತು, ನನ್ನ ಗಂಡನ್ ಕಟ್ಕೊಂಡ್ಲು ಇವಳು, ಹಾ, ಈ ಊರಿಗೆ ಬಂದು ನನ್ನ ಮರ್ಯಾದೆ ತೆಗೆದ್ಲು, ನನ್ನ ಗಂಡನ ಮರ್ಯಾದೆ ತೆಗೆದ್ಲು, ಇವರಿಂದನ ನಮ್ಮ ಮನೆಯಾಗ ಎಲ್ಲರಿಗೂ ಅವಮಾನ ಆಯ್ತು, ಹಂಗೆ ಹಿಂಗೆ ಅಂತ ತಾನೇ ನೀವು ಹೇಳ್ತಾ ಇದ್ದು. ಹಾ, ಅದೆಲ್ಲ ಆಯ್ತು ಬಿಡಿ, ಆಗಿದ್ದಾಗೋಯ್ತು. ಹಂಗಂತ ಹೇಳಿ ಸಾಯಿಸೇ ಬಿಡೋದ ನಮ್ಮ ಅಮ್ಮನ? ನಾವಂತೂ ಸುಮ್ಮನೆ ಇರಲ್ಲ. ಪೊಲೀಸ್ನವ್ರಿಗೆ ಹೇಳ್ತೀವಿ ನಮ್ಮಮ್ಮನ ಸಾಯಿಸ್ಬಿಟ್ರು ನಮ್ಮ ದೊಡ್ಡಮ್ಮ ಅಂತನ.
ಯಾಕಪ್ಪ ದೇವ್ರೆ ಇಂಥ ಪರೀಕ್ಷೆ ಕೊಡ್ತಾ ಇದ್ಯಾ? ಅಯ್ಯೋ, ನನ್ ಮಾತು ಕೇಳುವಂತ ಪರಿಸ್ಥಿತಿಲೇ ಯಾರು ಇಲ್ವಲ್ಲ ಇವ್ರು ಯಾರೂನು. ಹಾ, ಅಯ್ಯೋ ನೇತ್ರಮ್ಮ ಎಲ್ಲಿಗೆ ಹೋದಮ್ಮ, ಬಾರಮ್ಮ ಬೇಗ. ಅಯ್ಯಯ್ಯೋ, ಇವರೆಲ್ಲ ನಿಜವಾಗ್ಲೂ ನನ್ನ ಕೊಲೆಗಾತಿ ಮಾಡ್ಬಿಡ್ತಾರೆ. ಅಲ್ಲ, ನಾನು ಸಾಯಿಸಿಲ್ಲ ಅಂತ ಹೇಳಕ್ಕೆ ಬಿಡ್ತಾ ಇಲ್ಲ ಇವರು. ಅಯ್ಯೋ ದೇವ್ರೇ, ನನಗೆ ತಲೆ ಕೆಟ್ಟೋದಂಗ ಆಗ್ತೈತೆ. ಇಕ್ಕಿ ಹೊಡ್ದಿಮ್ಮಿ ನನ್ನೇನ್ ಸಾಯಿಸ್ಬೇಕು ಅಂತ ಮಾಡ್ಕೊಂಡೇಳೋ ಹೆಂಗೋ. ಅಯ್ಯಯ್ಯೋ.
ಕಾಳಿ, ಕಾಳಿ, ಏನೈತಿ? ಏನ್ ಮಾಡ್ದೆ ದೇವಿಗೆ?
ಅಯ್ಯೋ ಬಂದ್ರ ಬರ್ರಿ ಇಲ್ಲಿ, ಹೇಳ್ತೀನಿ ಏನಾಯ್ತು ಅಂತನಾ, ಬರ್ರಿ ಇಲ್ಲಿ. ಏ ಸಿದ್ಧ ನೋಡು, ನಿನ್ ಮೊದಲನೇ ಹೆಂಡತಿ ಕಾಳಿ ಈ ದೇವಿನ ದೊಣ್ಣೆ ತಕೊಂಡು ಒಯ್ದು ಸಾಯಿಸವಳೆ ನೋಡ್ದ? ನೋಡು ಎಲ್ಲಿವರೆಗೂ ಬಂತು ಇವಳದು ದ್ವೇಷ. ಹಾ, ಈಗ ಜೈಲಿಗೆ ಎಳ್ಕೊಂಡು ಹೋಗ್ತಾರೆ ಕಾಳಿನ.
ಏನು ಅಮ್ಮೋರು ದೇವಕ್ಕವ್ರನ್ನ ಸಾಯಿಸ್ಬಿಟ್ರ? ಅಯ್ಯೋ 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 ಸಾವ್ಕಾರ್ರೆ, ಏನಿದು ನಂಬಕ್ಕೆ ಆಗ್ತಾ ಇಲ್ಲ, ಏನಾಯ್ತು ಅಂತದ್ದು? ಹಾ ಅಪ್ಪ ಅಪ್ಪ, ಅಮ್ಮಯ್ಯ ಸತ್ತೋಗ್ಬಿಟ್ಟಿದ್ದಾರೆ, ದೊಡ್ಡಮ್ಮ ಸಾಯಿಸ್ಬಿಟ್ಟಿದ್ದಾರೆ, ನೋಡ್ಬಾರಪ್ಪ. ಅಯ್ಯೋ
ಏ ಕಾಂತ, ಏನಾಯ್ತು? ಯಾರಿದ್ರು ಇಲ್ಲಿ? ಆ ಕಾಳಿ, ಏನೇ ಇದು? ಆ ಯಾಕೆ ಯಾಕೆ ಅವಳನ್ನ ಹಂಗೆ ಇದು ಮಾಡಕ್ ಹೋದೆ? ಏನೇ ಮಾಡಿದ್ಲು ಅಂತದ ನಿನಗೆ? ಹಾ.
ಅಯ್ಯೋ ದೇವ್ರೇ, ನಾನು ಹೇಳೋವರೆಗೂ ಒಂದ್ ಸ್ವಲ್ಪ ಸಮಾಧಾನದಿಂದ ಕೇಳ್ರಿ. ಆ ದೇವಿಗೆ ಏನು ಆಗಿಲ್ಲ, ಅದ್ ಏನಾಯ್ತು ಅಂತಾನೂ ಗೊತ್ತಿಲ್ಲ. ನಾನು ಬತ್ತಾ ಇದ್ದೆ ಇತ್ಲಾಗ ಹೋಗೋಣ ಅಂತನ, ಅಷ್ಟ್ರೊಳಗೆ ಇಲ್ಲಿ ಯಾರೋ ಬಿದ್ದಿದ್ರು, ಯಾರೋ ಬಿದ್ದೇವ್ರಲ್ಲ ಅಂತನ ನಾನು ಬಂದ್ ನೋಡೋಣ ಅಂತ ನೋಡ್ತಿದ್ದೆ ಅಷ್ಟೇನೆ. ಅಷ್ಟ್ರೊಳಗೆ ಅಕ್ಕಿ ಉಡಜ್ಜಿ ಬಂದು ನಾನೇ ಇವಳೇನೋ ಮಾಡಿದೀನಿ ಅಮ್ಮಂಗೆ ಬಾಯಿ ಬಡ್ಕೊಂತ ಐತೆ, ನಾನೇ ಸಾಯಿಸಿದೀನಿ ಅಂತ ಹೇಳ್ತಾ ಐತೆ. ನಾನ್ ಸಾಯಿಸಿಲ್ಲ ಇವಳ, ನಾನು ಏನು ಮಾಡಿಲ್ಲ. ಹಾ, ನನ್ ಮಾತು ನಂಬ್ರಿ, ನಾನು ಹೇಳ್ತಾ ಇರೋದು ನಿಜಾನೇ.
ಮತ್ತೆ ಏನಾಯ್ತು ಅಂತದ್ದು? ಹಾ, ಇದ್ಕಿದಂಗೆ ಬೀಳೋ ಅಂಥದ್ದು ಏನಾಯ್ತು? ಅಲ್ಲ, ಸತ್ಯ ಹೋಗಿದ್ದಾಳೆ ಅಂತಂದ್ರೆ ಏನು ಅರ್ಥ? ಅದು ಹೆಂಗೆ ಬಿದ್ದೇಡ್ಕೆ ಸಾಯ್ತಾರೆ? ಹಾ, ನೀನೇ ಏನೋ ಮಾಡಿದ್ಯಾ ಅನ್ಸುತ್ತೆ. ಹಾ, ಏನಾದರೂ ಜಗಳ ಮಾಡ್ಕೊಂಡ್ರೆ ಇಬ್ರು ಎದುರು ಬದ್ರಿಗೆ ಬಂದು ಅವಳೇನೋ ಅಂದಿರ್ತಾಳೆ, ನೀನು ಅದಕ್ಕೆ ಸಿಟ್ಟು ಬಂದು ದೊಣ್ಣೆ ಗಿಣ್ಣೆ ತಕೊಂಡು ಈ ಹೊಡೆದಿದ್ಯಾ ಅಲ್ವಾ? ಹಾ, ಮತ್ತೆ ಈ ಬರೇ ಬಿದ್ದಿದ್ಕೆ ಅದು ಹೆಂಗೆ ಸತ್ತೋಗ್ಬಿಡ್ತಾರೆ?
ಅಯ್ಯೋ, ನಾನು ಹೆಂಗ್ ಹೇಳಿ, ಈ ಕಿವುಡ್ದಿಮ್ಮಿ ಮಾಡೋದು ಒಂದಲ್ಲ ಎರಡಲ್ಲ. ಅಯ್ಯಪ್ಪ ದೇವ್ರೇ, ನಾನು ಯಾಕಾದ್ರೂ ಇಲ್ಲಿಗೆ ಬಂದು ಅನ್ನಿಸ್ತೈತೆ. ಅಯ್ಯೋ ದೇವ್ರೇ, ಬೇಗ ಆ ಯಮ್ಗೆ ಏನಾಯ್ತು ಒಂದ್ ಸ್ವಲ್ಪ ಹತ್ರಕ್ಕೆ ಹೋಗಿ ನೋಡ್ರಿ. ಒಂದ್ ಉಸಿರಾಡ್ತಾ ಇದ್ದಾಳೆ ಇಲ್ವೋ ಅಂತಣ ಅದ್ನಾದ್ರೂ ನೋಡ್ರಿ ಮೊದ್ಲು. ಆ ತಿಮ್ಮಜ್ಜಿ ಮಾತು ಕೇಳ್ಕೊಂಡು ಎಲ್ಲ ಸತ್ತಿದಾಳೆ ಅಂತ ತಿಳ್ಕೊಂಬಕ್ ಹೋಗ್ಬೇಡ್ರಿ. ಸತ್ತಿಲ್ಲ ಅನ್ಸುತ್ತೆ, ಅಯ್ಯಮ್ಮ ಉಸಿರಾಡ್ತಿರ್ಬೇಕೇನೋ. ಹ್ಮ್.
ಏನೇ ಹೇಳ್ತಾ ಇದ್ಯಾ? ನೀನು ಹೇಳೋದು ನಿಜನಾ? ಹಾಂ, ನೀವಿಬ್ರು ಜಗಳ ಮಾಡಲಿಲ್ವಾ? ಹಾಂ, ಅಥವಾ ತಪ್ಪಿಸ್ಕೊಂಬಕ್ಕೆ ನಾನು ಸುಳ್ಗಿಳ್ಳು ಹೇಳ್ತಾ ಇದ್ಯಾ?
ಅಯ್ಯೋ ದೇವ್ರೇ, ನಮ್ಮ ಮಂದೇವ್ರ ಹಣೆಗೂ ನಾನು ಹೇಳ್ತಾ ಇರೋದು ನಿಜ. ನಾನು ಅಯ್ಯಮ್ಮನ ಮುಟ್ಟು ಮುಟ್ಟಿಲ್ಲ, ಯಾರೋ ಬಿದ್ದಿದಾರಲ್ಲ ಅಂತ ನೋಡಕ್ ಬಂದೆ. ಆ ಈ ಅಮ್ಮ ನೋಡಿದ್ರೆ ನನಗೇನ್ ಗೊತ್ತು, ನಾನು ಏನು ನೋಡಕ್ ಹೋಗ್ಲಿಲ್ಲ. ಈ ಕಿವಿಡ್ದಿಮ್ಮಿ ಬಂತು, ಅಷ್ಟ್ರೊಳಗೆ ನಿಮ್ಮ ಅಮ್ಮಯ್ಯ ಬಂದು ಬಡ್ಕೊಂತೈತಿ, ಇವಳೆ ಸಾಯ್ತಾಳೆ ಇವಳೆ ಸಾಯ್ತಾಳೆ ಅಂತಾರ. ನಾನ್ಯಾಕೆ ಸಾಯ್ಸಕ್ ಹೋಗೋಣ, ನನಗೇನ್ ಅಷ್ಟು ಬುದ್ಧಿ ಇಲ್ವಾ? ಹಾ, ಮೊದ್ಲು ಎದಳ್ಸ್ ನೋಡು, ಒಂದಿಟ್ ಮಕ್ಕೆ ನೀರ್ ಹಾಕ್ರಿ, ಎದಾಳ್ತಾಳೇನೋ ನೋಡು ಅಯ್ಯಮ್ಮ. ಹಾ, ಸುಮ್ನೆ ಬಡ್ಕೋಬೇಡ್ರಿ, ನಾನೇನು ಏನು ಮಾಡಿಲ್ಲ ಅಯ್ಯಮ್ಮನ. ಅಯ್ಯೋ, ಏನಾಯ್ತು ನನಗೆ? ಯಾಕೆ ಇಷ್ಟೊಂದ್ ಜನ ಇಲ್ಲಿ ನಿಂತಿದ್ದೀರಾ? ಕಾಂತ, ಸುಜಿ.
ಅಮ್ಮ ಅಮ್ಮ, ನಿನಗೇನು ಆಗಿಲ್ವಾ? ಚೆನ್ನಾಗಿದೀಯಾ? ಹಾಂ, ಇದೇ ಇದು ನೀನು ಸತ್ತಿದೀಯಾ ಅಂತ ಹೇಳಿದ್ರಲ್ಲ. ಹಾಂ, ಆ ಭಾನು ಆಂಟಿ ಬಂದು ಅದಕ್ಕೆ ನಮಗೆ ಗಾಬರಿ ಆಯಿತು. ಯಾಕಮ್ಮ, ಏನಾಯ್ತು? ಯಾಕೆ ಹಿಂಗೆ ಬಿದ್ದಿದ್ದೆ? ಹಾಂ, ದೊಡ್ಡಮ್ಮ ಏನಾದರೂ ಹೊಡೆದ್ರ ನಿನಗೆ? ಹಾಂ.
ಏಯ್ ಏಳೆ ದೇವಿ ಏಳು, ಏನಾತು ಅಂತನ? ನಾನೇನ ಮಾಡಿದ್ದೇನೆ ನಿನಗೆ? ನಿನ್ಗೇನ ದೊಣ್ಣೆ ಗಿಣ್ಣೆ ತಕೊಂಡೋದ್ನ? ನಾನೇನ ಮಾತಾಡ್ಸಿದ್ನ ನಿನಗೆ? ಹಾ, ಹೇಳು.
ಏನಾತಿ ದೇವಿ, ಯಾಕೆ ಹಿಂಗೆ ಬಿದ್ದಿದ್ದೆ? ನಿಮ್ಮ ಅಕ್ಕ ಏನನ್ನ ಹೊಡೆದ್ಲ ನಿನಗೆ?
ದೇವಮ್ಮ ದೇವಮ್ಮ, ಅಗಳು ಚೆನ್ನಾಗದೆ. ಅಯ್ಯೋ ರಾಮ, ನಾನು ಸತ್ಯ ಹೋಗಿದ್ಯೇನೋ ಅಂತ ಅನ್ಕೊಂಡಿದ್ದೆ. ಅವಳು ಕುಟೆ ಹಾಕಿ ಜಗಳ ಮಾಡಕ್ ಹೋಗಿದ್ದೆ ನಿನ್ ಕಾಳಿ ಕುಟೆ. ಅವಳು ಸರಿ ಇಲ್ಲ, ಅವಳು ಊರ್ ಮಾಡಿ ಅವಳು ಮಾತಾಡ್ಸಕ್ ಹೋಗ್ಬೇಡ ಅಂತ ನಿನ್ಗೆ ಹೇಳಿದ್ದೆ ತಾನೇ ನಾನು? ಹಾ, ಮತ್ತೆ ಯಾಕೆ ಜಗಳ ಮಾಡಕ್ ಹೋಗಿದ್ದೆ? ಹಾ, ನಿನ್ ಪಾಡಿ ನೀನು ಮೊಗಲಾಗಾಸಿ ಹೋಗ್ಬೇಕು, ಕಂಡ್ರು ಕಾಣ್ದಾಳಂಗೆ ಅಂತ ಹೇಳಿದೀನಿ. ತಿರ್ಗಾ ಅವಳ ಮೇಲೆ ಜಗಳಕ್ಕೆ ಹೋಗಿ ನೋಡು ಗುದ್ದಾಡ್ಕೊಂಡು ನೀನೇ ಪ್ರಜ್ಞೆ ತಪ್ಪಿದ್ಯಾ, ನಾನು ಸತ್ಯ ಹೋಗಿದ್ಯೇನೋ ಅಂತ ತಿಳ್ಕೊಂಡಿದ್ದೆ. ಹಾ, ಅಯ್ಯೋ ರಾಮ, ಸದ್ಯ ದೇವ್ರ ದೊಡ್ಡನು ಬದುಕ್ ಬಂದಲ್ಲ. ಹಾ, ಏನೋ ಆಗಿಲ್ಲ ತಾನೇ ನಿನ್ಗೆ? ಏ ದೇವಿ, ಈಗ್ಲಾದ್ರೂ ನೆಟ್ಟಿಗೆ ಕಿವುಡ್ ಮುತ್ತಿಗೆ ಹೇಳು ಏನಾತು ಅಂತಾನ. ಹಾ, ಬಡ್ಕಂತವೆ ಎಲ್ಲಾರು, ನಾನೇ ಏನೋ ಮಾಡಿದೀನಿ ನಿನ್ಗೆ ಅಂತ ತಿಳ್ಕೊಂಡವ್ರೆ. ಹಾ, ಅಯ್ಯೋ ಕಾಂತ, ಅಳಿಬೇಡ, ಸುಮ್ಮನಿರು, ನನಗೇನು ಆಗಿಲ್ಲ. ನಾನು ಇಲ್ಲ ಆಸೆ ಬತ್ತಿದ್ನ, ಇದ್ಕಿದ್ದಂಗೆನೆ ಸುಸ್ತಾದಂಗಾತ, ಯಾಕೋ ತಲೆ ಸುತ್ತ ಬಂದಂಗಾತ, ದಪ್ಪ ಮಂಗ್ ಬಿದ್ದೆ. ಆಮೇಲೆ ನನ್ಗೆ ಏನಾಯ್ತು ಅಂತನ ಗೊತ್ತೇ ಆಗ್ಲಿಲ್ಲ ಕಣೋ, ಯಾಕೋ ಸುಸ್ತಾಗ್ತೈತೆ. ಹಾ, ಅಷ್ಟೇನೆ. ಇದಾಗೆ ನಾನು ಯಾರು ಕೊಟ್ಟು ಜಗಳನೂ ಆಡಿಲ್ಲ, ನಿಮ್ ದಡಮ್ಮನು ನನ್ಗೆ ಏನೂ ಮಾಡಿಲ್ಲ. ಹಾ, ಅವ್ರನ್ನ ನಾನು ನೋಡೇ ಇಲ್ಲ, ಅವ್ರು ಬಂದಿದ್ದು ಗೊತ್ತಿಲ್ಲ, ಏನೂ ಇಲ್ಲ. ಸುಮ್ಮನಿರು, ಅಳಬೇಡ.
ಹೌದೇನೆ ಕಾಳಿ? ಅಯ್ಯೋ ರಾಮ, ನನಗೆ ಭಯವಾದಂಗಾಗಿತ್ತು. ಯಾರೋ ಬಂದು ಹೇಳಿದ್ರು, ನಿಮ್ಮ ಹಿರಿ ಹೆಂಡ್ತಿ ಚಿಕ್ಕ ಹೆಂಡ್ತಿನೇನೋ ಸಾಯಿಸಿತಂತೆ, ದೊಣ್ಣೆ ತಾಂಡು ಒಯ್ದು ಹೋಗ್ಬೇಕಂತೆ ಸಾವ್ಕಾರ್ರಿ ಅಂತ ಯಾರೋ ಹೇಳಿದ್ರು. ಆ ಹೊಲ್ದಾಗಿಂದ ಓಡಲೇ ಬಂದೆ ತಿಪ್ಪೇನು ಕರ್ಕೊಂಡು. ಹಿಂಗಾಗೋಯ್ತಾ? ಅಯ್ಯೋ, ನಮ್ಮಮ್ಮಯ್ಯ ಮಾಡೋ ಒಂದಲ್ಲ ಎರಡಲ್ಲ ಹೋಗತ್ತ, ಕಿವೆ ಕೇಳ್ದಿಲ್ಲದಕ್ಕೂ ಅದಕ್ಕೂ ನಮಗೆಲ್ಲ ನಾವು ಒಳ್ಳೆ ಆತಂಕ ತಂದಿಕ್ಕಿತ್ತಲ್ಲ. ಯಪ್ಪ ದೇವರೇ. ಕಾಂತ, ಸೂಜಿ, ಕರ್ಕೊಂಡೋಗ್ರಮ್ಮ ನಿಮ್ಮ ಅಮ್ಮಯ್ಯನ, ಕರ್ಕೊಂಡೋಗ್ರಿ ಮಂತಕ್ಕೆ. ಯಾತನ ಒಂದಿಷ್ಟು ನೀರು ಪರ ಕುಡ್ಸೋಗ್ರಿ. ಹೋಗಿದ್ದೇವಿ, ಮಂತಕ್ಕೆ ಹೋಗು, ಮಂತಕ್ಕೆ ಹೋಗೋಣ ಅವತ್ತು ಮನೆಗೆ ಹೋಗಿ.
ಅತ್ತೆ ಅತ್ತೆ, ನಿಮ್ಗೇನು ಸುಸ್ತಾಗ್ತಿತ್ತಾ? ಅಯ್ಯೋ, ಎಂತ ಕೆಲಸ ಆಯ್ತು ನೋಡು. ಈ ಅಜ್ಜಿ ಮಾತು ಕೇಳ್ಕೊಂಡು ನಾವು ಕಾಳತ್ತೆನ ಅಯ್ಯೋ ತಪ್ಪು ತಿಳ್ಕೊಂಡ್ವಿ, ಇವರೇ ಏನೋ ಮಾಡ್ಬಿಟ್ಟಿದ್ದಾರೆ ಅಂತಾನ. ಅತ್ತೆ ಅತ್ತೆ, ಕ್ಷಮಿಸ್ಬಿಡಿ, ಏನೋ ಗೊತ್ತಿಲ್ಲದೆ ನಾವು ನೀವೇ ಏನೋ ಮಾಡಿದ್ದೀರಾ ಅಂತನ ಹೇಳ್ಬಿಟ್ವಿ, ಕ್ಷಮಿಸ್ಬಿಡಿ ಅತ್ತೆ. ಹಾ, ಈಗಲಾದ್ರೂ ಗೊತ್ತಾತಲ್ಲ ಸತ್ಯ ಏನು ಅಂತಾನ. ಹಾ, ಅವಳೇನಾದ್ರೂ ಸತ್ಯ ಹೋಗಿದ್ರೆ, ಎದ್ದಾದಂಗಿದ್ದಿದ್ರೆ ನನ್ನ ಮೇಲೆ ಬರೋದು ಅನ್ಸುತ್ತೆ. ಇವಳು ಸಾವಿಗೆ ನಾನೇ ಕಾರಣ ಅಂತ ಹೇಳಿ ನನ್ನ ಮೇಲೆ ರೇಗಾಡ್ತಿದ್ರಿ ಎಲ್ಲಾರು, ನೀನು ನಿಮ್ಮ ಮಾವ ಎಲ್ಲಾರು. ಹಾ, ಸದ್ಯ ಬದುಕುದ್ಲಲ್ಲ ನಿಮ್ಮ ಅತ್ತೆ, ಕರ್ಕೊಂಡು ಹೋಗು ಮನೆಗೆ, ಅಚ್ಚಕಟ್ಟಾಗಿ ನೋಡ್ಕೇಳ್ರಿ. ಇನ್ನೊಂದ್ಸಲ ತಲೆ ತಿರುಗಿ ಬಿದ್ಗಿದ್ದಾಳೆ ಇಲ್ಲ ನಾನು ಕರ್ಕೊಂಡು ಹೋಗ್ರಿ ಮನೆ ಮೊದ್ಲು. ನನಗೇನೆ ಬೈವದಂಗಾಗಿತ್ತು, ಇವಳು ಸತ್ಯ ಹೋದ್ಲೇನೋ ಅಂತ, ನನ್ನ ಮೇಲೆ ಬರುತ್ತೆ ಈ ಕಿವಿಡ್ದಿಮ್ಮಿ ಹೇಳ್ದಂಗೆ ಅಂತಾನ. ಹಾ.
ಕಾಳಿ, ಏನು ಹಿಂಗೆ ಮಾತಾಡ್ತಾ ಇದ್ಯಾ? ಕಿವಿಡ್ದಿಮ್ಮಿ ಗಿವಿಡ್ದಿಮ್ಮಿ ಅಂತಾನ? ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡು, ನಿಮ್ಮ ಅತ್ತೆ ಅನ್ಬದ ಮರಿಬೇಡ.
ಹಾ, ತಂದಿದ್ಲಲ್ಲ ನನ್ನ ಜೀವಕ್ಕೇನೆ ಸಂಸ್ಕಾರನ. ಏನಾನ ನಿನ್ ಇವಳಿಗೆ ಏನಾನ ಎಚ್ಚರಿಕೆ ಆಗ್ದಂಗೆ ಎದ್ದಾದಿದ್ರೆ, ಸತ್ತೋಗಿದ್ರೆ ನಾನೇ ಕಾರಣ ಅಂತ ನಾ ತಿಳ್ಕೊಂತಿದ್ರಲ್ಲ ನೀವೆಲ್ಲನ. ಹಾ, ನಿಮ್ಮಮ್ಮ ಹೇಳ್ದಂಗೆ. ಹಾ, ಇಂತಳಗೆ ಮರ್ಯಾದೆ ಬೇರೆ ಕೇಳು. ನನಗಂತನೂ ಸಾಕ್ ಸಾಕಾಗೋಗೈತಿ ಈ ಅಜ್ಜಿಯಿಂದನ. ಉಳಬ್ಳು ಬಾನು ಹೇಳದ್ ಕೇಳು ಅಂತಂದ್ರು ಕೇಳಿಸ್ಕೊಂಡಂಗೆ ಓಡೋಗ್ತಾಳೆ ಎಲ್ಲಾರ್ಗು ಹೇಳ್ಕೊಂಬರಕ್ಕೆ. ಹಾ, ಮೊದ್ಲು ಏನಾತು ಅಂತ ನಾ ತಿಳ್ಕೋಬೇಕು. ಹಿಂಗೆ ಊರ್ ತುಂಬಾ ಪ್ರಚಾರ ಮಾಡೋದಲ್ಲ, ಏನೋ ಒಂದಿಟ್ಟು ಸಿಕ್ತು ಅಂತಾನ. ಹಾ, ಅಯ್ಯೋ ಬಿಡಿ ಕಳಮುಂದು ಹಕ್ಕ, ಅವರು ಆ ತರ ಬಿಟ್ಕೊಂಡಿದ್ರಲ್ಲ, ಏನೋ ಆಗಿದೆ ಅಂತಾನೆ ಗೊತ್ತ ತಿಳ್ಕೊಂಡೆ ನಾನು. ಹಾ, ಅದು ಅಲ್ಲದೆ ತಿಮ್ಗೆ ಹಜ್ಜಿ ಬೇರೆ ಆ ತರ ಹೇಳ್ತಲ್ಲ, ನಿಮ್ದಕ್ಕೆ ಬೇರೆ ದೇವಮ್ಮಗೆ ಕಂಡ್ರೆ ಆಗ್ತಾ ಇರ್ಲಿಲ್ವಲ್ಲ, ಏನೋ ಜಗಳ ಆಗಿ ಏನೋ ಹೊಡೆದಿರ್ಬೋದೇನೋ ಅಂತ ತಿಳ್ಕೊಂಡೆ ಅಷ್ಟೇ. ಹಾ, ಬಿಡಿ ಹೋಗ್ಲಿ. ಹಾ, ನಮ್ದಕ್ಕೆ ಗೊತ್ತಾಗ್ಲಿಲ್ಲ, ತಪ್ಪಾಯ್ತು. ತೆಗಿ ಜಾಗ ಬಿಡು, ಹೋಗ್ಬೇಕತ್ತ. ಯಪ್ಪ, ನನಗಂತೂ ಎದೆನೆ ಹೊಡೆದೋದಂಗಾಗಿತ್ತು ಇವರೆಲ್ಲ ಹಿಂಗಾಡತ್ಕೆ. ಏನಪ್ಪ ಇದು, ಇವಳು ಸತ್ತು ನಾನು ಜೈಲಿಗೆ ಹಾಕಿಸ್ತಾಳಲ್ಲಪ್ಪ ಅಂತಾನ. ಹಾ, ಅನ್ಯಾಯವಾಗಿ ನಾನು ಜೈಲಿಗೆ ಹೋಗಂಗಾಗ್ತಿತ್ತು ಅಂತಾನ. ಸದ್ಯ ದೇವ್ರ ದೊಡ್ಡನ ಬದುಕಿಸ್ತಾವಳನ್ನ. ಹಾ, ನಡಿಯೇ ದೇವಿ, ನಡಿ ಮಂತಕ್ಕೆ.
ಅಯ್ಯೋ ಸೌಕರ್ಯ, ಈ ತಿಮ್ಮಜ್ಜಿ ಮಾಡೋ ಒಂದಲ್ಲ ಎರಡಲ್ಲ ಯಪ್ಪ. ಈ ಎದ್ರಕೊಂಬಿಟ್ಟಿದ್ವಲ್ಲ ನಾವಂತೂ, ಏನಾಯ್ತಪ್ಪ ಅಂತನ.
ನೀವ್ಯಾಕೆ ಇನ್ನು ನಿಂತ್ಕೊಂಡಿದ್ರೆ? ನಡಿ ನಡಿ ನೀವು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.